ಭೂದೇವಿಯ ಆರ್ತನಾದವನ್ನು ಕೇಳಿದ ದೇವತೆಗಳು ಬ್ರಹ್ಮ ಮಹೇಶ್ವರ ಎಲ್ಲರೂ ಒಟ್ಟಾಗಿ ಶ್ರೀ ವಿಷ್ಣುವಿನ ಬಳಿ ಬಂದರು. ಶ್ರೀಹರಿ ಜಗದ್ರಕ್ಷಕ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ. ನೀನು ಕಂಸನಾದಿಯಾಗಿ ಅನೇಕ ರಾಕ್ಷಸರ ಕಾಟದಿಂದ ಪ್ರಜೆಗಳನ್ನು ಕಾಪಾಡಬೇಕಿದೆ, ಭೂಭಾರವನ್ನು ಇಳಿಸಬೇಕಿದೆ. ಭೂದೇವಿಯು ನಿನಗೆ ಶರಣಾಗಿದ್ದಾಳೆ, ದಯವಿಟ್ಟು ರಕ್ಷಿಸು ಎಂದು ವಿಧವಾಗಿ ಪ್ರಾರ್ಥಿಸ್ತಾರೆ. ಅವರ ಮೊರೆಯನ್ನು ಕೇಳಿದ ಮಹಾವಿಷ್ಣು ತಾನು ದೇವಕಿಯ ಗರ್ಭದಲ್ಲಿ ಎಂಟನೇ ಮಗುವಾಗಿ ಶ್ರೀಕೃಷ್ಣನಾಗಿ ಅವತರಿಸಿ ಕಾಲನೇಮಿಯಾದ ಕಂಸನಾದಿಯಾಗಿ ಸಕಲ ರಾಕ್ಷಸರನ್ನು ಸಂಹರಿಸ್ತೇನೆ ಎಂದು ಅವರೆಲ್ಲರಿಗೂ ಅಭಯ ಪ್ರದಾನವನ್ನು ಮಾಡ್ತಾನೆ. ದೇವತೆಗಳೆಲ್ಲರೂ ತಮ್ಮ ತಮ್ಮ ಲೋಕಕ್ಕೆ ತೆರಳಿ ಶ್ರೀಹರಿಯ ಆದೇಶದಂತೆ ತಮ್ಮ ಅಂಶಗಳಿಂದ ಭೂಲೋಕದಲ್ಲಿ ಅವತಾರವನ್ನು ತಾಳ್ತಾರೆ. ಸ್ನೇಹಿತರೆ, ಭೂಲೋಕದಲ್ಲಿ ಕೃಷ್ಣಾವತಾರ ತಾಳುವ ಸಮಯ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ವಸುದೇವ ದೇವಕನ ಮಗಳಾದ ದೇವಕಿಯನ್ನು ಪ್ರೀತಿ ಮಾಡ್ತಾನೆ. ಅತ್ಯಂತ ಪುಣ್ಯಶಾಲಿನಿಯು ದೇವತಾ ಸ್ತ್ರೀಯರಿಗೆ ಸಮಾನಳಾದಂತಹ ದೇವಕಿಯನ್ನು ವಸುದೇವ ವಿವಾಹವೂ ಆಗ್ತಾನೆ. ಉಗ್ರಸೇನ ರಾಜನ ಮಗನಾದ ಕಂಸನು ವಸುದೇವ ದೇವಕಿಯರ ವಿವಾಹ ಸಮಯದಲ್ಲಿ ವಧುವರರನ್ನ ರಥದಲ್ಲಿ ಕೂರಿಸಿಕೊಂಡು ಮಂಗಳವಾದ್ಯಗಳ ಸಹಿತ ತಾನೇ ಸಾರಥಿಯಾಗಿ ರಥವನ್ನು ನಡೆಸ್ತಾ ಇರ್ತಾನೆ. ಕಂಸನಿಗೆ ತಂಗಿ ದೇವಕಿಯನ್ನ ಕಂಡರೆ ಅತ್ಯಂತ ಪ್ರೀತಿ. ಇದೇ ಸಮಯದಲ್ಲಿ ಆಗ ಅಶರೀರವಾಣಿಯೊಂದು, ಈ ದೇವಕಿಯ ಎಂಟನೆಯ ಗರ್ಭದಲ್ಲಿ ಹುಟ್ಟಿದ ಶಿಶುವು ನಿನ್ನ ಪ್ರಾಣವನ್ನು ಅಪಹರಿಸುವುದು ಎಂದು ಕಂಸನನ್ನೇ ಸಂಬೋಧಿಸಿ ನುಡಿಯುತ್ತೆ. ಈ ಮಾತನ್ನು ಕೇಳಿದ ಕಂಸನು ಕತ್ತಿಯಿಂದ ದೇವಕಿಯನ್ನೇ ಕೊಲ್ಲಲು ಹೊರಡುತ್ತಾನೆ. ವಸುದೇವನು ಅವನನ್ನು ತಡೆದು ದೇವಕಿಗೆ ಹುಟ್ಟುವ ಎಲ್ಲ ಮಕ್ಕಳನ್ನು ಕಂಸನಿಗೆ ತಂದುಕೊಡುವೆನು ಎಂದು ಪ್ರಾರ್ಥಿಸ್ತಾನೆ. ಆಗ ಕಂಸನು ದೇವಕಿಯನ್ನು ಕೊಲ್ಲದೆ ಹಾಗೆ ಬಿಟ್ಟು ಸೆರೆಮನೆಗೆ ಹಾಕ್ತಾನೆ. ಸೆರೆಮನೆಯಲ್ಲಿ ದೇವಕಿ ಮತ್ತು ವಸುದೇವನಿಗೆ 7 ಮಕ್ಕಳು ಜನಿಸ್ತಾರೆ. ಆ 7 ಮಕ್ಕಳನ್ನು ನಿರ್ದಾಕ್ಷಿಣ್ಯವಾಗಿ ಕಂಸನು ಕೊಲ್ತಾನೆ. ಎಂಟನೆಯ ಮಗು ಶ್ರೀಹರಿ. ಶ್ರೀಹರಿಯು ಲೋಕೋದ್ಧಾರಕ್ಕಾಗಿ, ಧರ್ಮ ಸಂಸ್ಥಾಪನೆಗಾಗಿ ದೇವಕಿಯ ಗರ್ಭವನ್ನು ಪ್ರವೇಶ ಮಾಡುವ ಸಮಯ. ಭಗವಂತನು ಅದೇ ದಿನವೇ ಯೋಗ ನಿದ್ರೆಯು ನಂದಗೋಪನ ಮಡದಿ ಯಶೋದೆಯ ಉದರವನ್ನು ಪ್ರವೇಶಿಸುವಂತೆ ಮಾಡ್ತಾನೆ. ಇದರಿಂದ ಪರಮಾನಂದ ಭರಿತರಾದ ದೇವತೆಗಳೆಲ್ಲ ಹರಿಯನ್ನ ಪ್ರಾರ್ಥಿಸ್ತಾರೆ. ಶ್ರಾವಣ ಬಹುಳ ಅಷ್ಟಮಿ ಶುಭ ದಿನದ ನಡುರಾತ್ರಿಯಲ್ಲಿ ದೇವಕಿಯ ಗರ್ಭದಲ್ಲಿ ಶ್ರೀಹರಿಯ ಅವತಾರ ಶಂಖಚಕ್ರ ಗದಾಧಾರಿಯಾಗಿ ಪರಮಕಾಂತಿಯಿಂದ ಕಂಗೊಳಿಸುತ್ತಿರುವ ಶ್ರೀಹರಿಯ ಸ್ವರೂಪವನ್ನು ಕಂಡು ವಸುದೇವನ ಕಣ್ಣು ತುಂಬಿ ಬಂದು ಭಾವಾವೇಶಪೂರಿತವಾಗಿ ದೇವನನ್ನ ಸ್ತುತಿಸ್ತಾನೆ. ನಂತರ, ಸ್ವಾಮಿ, ನೀನು ಇಲ್ಲಿ ಅವತರಿಸಿರುವೆ ಎಂಬುದನ್ನು ತಿಳಿದರೆ ಕಂಸನು ನನ್ನನ್ನು ಸಂಹರಿಸುವನು, ನಿನ್ನನ್ನೂ ಸಂಹರಿಸುವನು. ಹಾಗಾಗಿ ನಿನ್ನ ಈ ದಿವ್ಯರೂಪ ಅವನಿಗೆ ಕಾಣದಂತೆ ಮಾಡು ತಂದೆ, ನಮ್ಮನ್ನು ಕಾಪಾಡು ಎಂದು ದೇವಕಿ ವಸುದೇವರಿಬ್ಬರು ಪ್ರಾರ್ಥನೆಯನ್ನ ಮಾಡ್ತಾರೆ. ಕೂಡಲೇ ಶ್ರೀಹರಿಯು ಸಾಮಾನ್ಯ ಶಿಶುವಿನಂತೆ ಬದಲಾಗ್ತಾನೆ. ತಕ್ಷಣ ವಸುದೇವನು ಶ್ರೀಹರಿಯ ಆದೇಶದಂತೆ ಆ ಶಿಶುವನ್ನ ಎತ್ತಿಕೊಂಡು ಮಧ್ಯರಾತ್ರಿ ಜೋರಾಗಿ ಸುರಿಯುತ್ತಿರುವ ಮಳೆಯಲ್ಲಿ ಸೆರೆಮನೆಯ ಕಾವಲುಗಾರರು ಯೋಗ ನಿದ್ರೆಯ ವಶವಾಗಿರುವಾಗ ಯಮುನಾ ನದಿಯ ತೀರಕ್ಕೆ ಬರ್ತಾರೆ. ಪರಮಾತ್ಮನನ್ನ ರಕ್ಷಿಸಲು ಆದಿಶೇಷನೇ ತನ್ನ ಹೆಡೆಗಳನ್ನು ಬಿಚ್ಚಿ ವಸುದೇವನ ಮೇಲೆ ಮರೆಮಾಡಿ ಹಿಡಿದಿರ್ತಾನೆ. ತುಂಬಿ ಹರಿಯುತ್ತಿದ್ದ ಯಮುನಾ ನದಿಯು ಶ್ರೀಹರಿಗೆ ನಮಸ್ಕರಿಸಿ ಇಬ್ಬಾಗವಾಗಿ ದಾರಿಯನ್ನು ಮಾಡಿಕೊಡ್ತಾಳೆ. ಇತ್ತ ಯೋಗ ನಿದ್ರೆಯ ಯಶೋದೆಯಲ್ಲಿ ಅವತಾರವನ್ನು ತಾಳಿರ್ತಾಳೆ. ಎಲ್ಲರೂ ನಿದ್ರಾಪರವಶವಾಗಿರುವಾಗ ವಸುದೇವನು ಯಶೋದೆಯ ಪಕ್ಕದಲ್ಲಿ ಆ ಶಿಶುವನ್ನು ಮಲಗಿಸಿ ಯಶೋದೆಗೆ ಜನಿಸಿದ್ದ ಆ ಹೆಣ್ಣು ಶಿಶುವನ್ನು ತೆಗೆದುಕೊಂಡು ಬೇಗ ಬೇಗನೆ ಹೊರಟು ದೇವಕಿಯ ಪಕ್ಕದಲ್ಲಿ ಆ ಶಿಶುವನ್ನು ಮಲಗಿಸ್ತಾನೆ. ಸೆರೆಮನೆಯ ಬಾಗಿಲ ತಮಗೇ ತಾವೇ ಹಾಕಿಕೊಳ್ಳುತ್ತೆ. ಯಶೋದೆಯು ತನಗೆ ನೀಲಮೇಘ ಶ್ಯಾಮವರ್ಣದ ಗಂಡು ಮಗು ಜನಿಸಿದನೆಂದು ಮಹದಾನಂದ ಪಡ್ತಾಳೆ. ಇತ್ತ ದೇವಕಿಯ ಎಂಟನೆಯ ಶಿಶು ಅತ್ತಧ್ವನಿಯನ್ನು ಕೇಳಿ ಕಾರಾಗೃಹದ ರಕ್ಷಕರು ವಿಷಯವನ್ನ ಕಂಸನಿಗೆ ತಿಳಿಸಿದಾಗ ಕಂಸ ಓಡುತ್ತಾ ಬಂದು ಶಿಶುವನ್ನ ಕೊಲ್ಲಲೆಂದು ಯತ್ನಿಸಿದಾಗ ಅದು 8 ತೋಳುಗಳುಳ್ಳ ಬೃಹದಾಕಾರದ ರೂಪವನ್ನ ತಾಳಿ ಗಟ್ಟಿಯಾಗಿ ಗಹಗಹಿಸಿ ನಗುತ್ತಾ, ಎಲವೋ ದುಷ್ಟ ಕಂಸ, ನಿನ್ನನ್ನು ಸಂಹರಿಸುವವನು ಈಗಾಗಲೇ ಜನಿಸಿದ್ದಾನೆ ಎಂದು ಹೇಳುತ್ತಾ ಗಗನ ಮಾರ್ಗದಲ್ಲಿ ಅಂತರ್ಧನಳಾಗ್ತಾಳೆ. ಕಂಸನ ಆ ಶಿಶುವಿನ ಈ ಮಾತುಗಳನ್ನು ಕೇಳಿದ ಕಂಸನು ತನ್ನ ಬಳಿಯಿರುವ ವೀರಾದಿ ವೀರರಾದ ಪ್ರಲಂಬಿ, ಕೇಶಿ ಮುಂತಾದ ಅಸುರ ಶ್ರೇಷ್ಠರನ್ನ ಕರೆಸಿ, ದೈತ್ಯವೀರರೇ, ನನಗೆ ಮೃತ್ಯುವಾಗಲಿರುವವನು ಆಗಲೇ ಹುಟ್ಟಿದ್ದಾನೆಂದು ದೇವಕಿಯ ಗರ್ಭದಲ್ಲಿ ಹುಟ್ಟಿದ ಆ ಹೆಣ್ಣು ಶಿಶು ಹೇಳಿದ್ದೆ. ಭೂಲೋಕದಲ್ಲಿ ಯಾವ ಬಾಲಕನಲ್ಲಿ ವಿಶೇಷ ಸಾಮರ್ಥ್ಯವಿದೆಯೋ ಅವನನ್ನು ಸಂಹರಿಸಬೇಕು ಎಂದು ಆಜ್ಞೆಯನ್ನು ಮಾಡ್ತಾನೆ. ಬಳಿಕ ವಸುದೇವ ದೇವಕಿಯನ್ನು ಬಂಧನದಿಂದ ಬಿಡಿಸಿ ಕಂಸನು ಅವರನ್ನು ಕುರಿತು, ಅನ್ಯಾಯವಾಗಿ ನಾನು ನಿಮ್ಮ ಮಕ್ಕಳನ್ನು ಸಂಹರಿಸಿದೆ, ನನ್ನನ್ನು ಕೊಲ್ಲಲು ಬೇರೆ ಯಾರೋ ಒಬ್ಬ ಬಾಲಕನು ಜನಿಸಿದ್ದಾನಂತೆ, ಹಿಂದೆ ಆದದ್ದಕ್ಕೆ ದುಃಖಿಸಬೇಡಿ ಎಂದು ಸಮಾಧಾನಗೊಳಿಸಿ ಅವರನ್ನು ಅರಮನೆಯೊಳಗೆ ಹೋಗುವಂತೆ ಹೇಳ್ತಾನೆ. ಹೀಗೆ ಲೋಕರಕ್ಷಣೆಗಾಗಿ ಶ್ರೀಕೃಷ್ಣನ ಜನನವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಧನ್ಯವಾದಗಳು.